ನಮ್ಮ ಹುಡುಗರಿಗೆ ಹಂಗ ಒಂದೊಂದು ಮಾತು ಹೇಳ್ತಿರ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡು ಜೀವನ ಮಾಡ್ರಿ, ಕಿಶದಾನ ರೊಕ್ಕ ನೋಡಿ ಬೆನ್ನ ಹತ್ತಕ್ ಹೋಗ್ಬೇಡ್ರಿ. ಹುಡುಗಿಯರಿಗೆ ಹೇಳ್ತಿರ್ತೀನಿ ಒಂದೊಂದು ಮಾತು, ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡು ಜೀವನ ಮಾಡ್ರಿ, ಕಿಶದಾನ ರೊಕ್ಕ ನೋಡಿ ಬೆನ್ನ ಹತ್ತಕ್ ಹೋಗ್ಬೇಡ್ರಿ. ಮನಸ್ಸು ನೋಡಿ ಪ್ರೀತಿ ಮಾಡ್ರಿ, ಕಿಶದಾನ ಪರ್ಸ್ ನೋಡಿ ಪ್ರೀತಿ ಮಾಡ್ಬೇಡ್ರಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ,
ವಾ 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 ವಾ.
ಸಮಯ ಬಂದ್ರೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೊರಿ, ಆದ್ರ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ್ರಿ.
ಹೌದು ಬಾಗ ಬೀಚ.
ಏ ಅಣ್ಣ ವಿಡಿಯೋ ಮಾಡ್ತಾರ ಗಪ್ಪು,
ಹಲೋ.
ಸರ್, ನೀವೇನ್ ದುಡ್ದು ಕೊಡಂಗಿಲ್ಲ, ನಾವು ಕೊಟ್ಟಿದ್ರ ರೊಕ್ಕ ವಾಪಸ್ ಕೊಡ್ತೀರಟ್ಟ.
ಹ್ಮ್ ನಾ ಲವ್ ಮಾಡೋರಿಗೆ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ರೀ. ನಾ ಲವ್ ಮಾಡಿದ ಹುಡುಗಿ ಹ್ಞೂ ಅಂದ ತಕ್ಷಣ ಹಾಕಿದ ಒಂದು ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಗುಂಪ್ನೆ ಸಾಲ ಕೊಡಿಸ್ಬಿಡ್ರಿ ಈಕಿಗೆ. ನಾಳೆಕ್ಕೆ ನಮ್ಮನ್ನು ಬಿಟ್ಟು ಹೋದ್ರು ಸಾಲಗಾರಕ್ಕೆ ಬಿಡುದಿಲ್ಲ ಮತ್ತ.
ಏನ್ ಮಾಡ್ತಾರ?
ಇದು ಏನ್ರ ತಿಳಿತದ ನಿಮಗ?
ಅದು ಕೋಲ್ಡ್ ವಾಡ್ ಗಣಮಕ್ಳಿಗೆ ಅಟ್ಟ ಗೊತ್ತದ.
ಅಟ್ಟ ಪಿ ಎಚ್ ಡಿ ಮುಗಿಸದ.
ಅದಕ್ಕೆ ಹೇಳೋದು, ನೀವು ಭಾಳ ಸೀಕ್ರೆಟ್ ಮುಚ್ಚಿಡ್ತೀರಿ.
ಅಪ್ಪ
ಅಬ್ಬ ಅಬ್ಬ ಅಬ್ಬ.
ಹೌದು ಕಲ್ಮಡ ಬೀಚ.